ಅಣ್ಣ ಅಣ್ಣ.
ಹಿಂಗೆ ಆ ಹಿಂಗೆ ಮಾಡ್ತಾರೆ, ಹಿಂಗೆಲ್ಲ ದೇವಸ್ಥಾನಕ್ಕೆ ಬಂದು ದೇವರಾಗ್ಬಿಟ್ರೆ ನಾವು. Hello friends, welcome back to my channel. ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ರೆ? ನಾನಂತೂ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್, ನೀವು ಕೂಡ ಸೂಪರ್ ಆಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಏನಿದು ಮುಖಕ್ಕೆ ಏನು ಹಚ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸೊ ಬಾದಾಮಿ ಹಾಲು ಹಚ್ಕೊಂಡಿದ್ದೀನಿ, ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ, ಆವಾಗಿಂದ ಹಂಗೆ ಬಿಟ್ಟಿದ್ದೀನಿ. ಸೊ ಫೇಸ್ ಸ್ವಲ್ಪ ಚೆನ್ನಾಗಿ ಗ್ಲೋ ಬರಲಿ ಅಂತ ಅಂದ್ಬಿಟ್ಟು ಸೊ ಬಾದಾಮಿ ಹಾಲನ್ನ ಈ ಥರ ಮಸಾಜ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಈ ರೀತಿ ಮಾಯ್ಶ್ಚರೈಸ್ ಇದ್ದಂಗಿರುತ್ತೆ ಸ್ಕಿನ್ಗೆ, ತುಂಬ ಒಳ್ಳೆ ಬೆನಿಫಿಟ್ ಇದೆ ಅಂತ ನಾನು ಹಚ್ಕೊಂಡಿದ್ದೀನಿ. ಇದಾದಮೇಲೆ ಫ್ರೆಂಡ್ಸ್, ಯಾರಾದರೂ ಹೊಸಬ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವತ್ತು ಬೆಳಿಗ್ಗೆ ನಾವು ಷಷ್ಠಿ ಇವತ್ತು. ಸೊ ಅದಕ್ಕೆ ನಾವು ನಾ ನಾಗರಕಟ್ಟೆಗೆ ಹೋಗಿ ಅಲ್ಲಿ ನಾಗಪ್ಪನ ಪೂಜೆ ಮಾಡ್ಕೊಂಡು ಬಂದ್ವಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಇವತ್ತು ನಾನು ಬುಧವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ನನ್ನ ಹಸ್ಬೆಂಡು ಸ್ನಾನ ಮಾಡ್ಕೊಂಡು ರೆಡಿಯಾಗು, ದೇವಸ್ಥಾನಕ್ಕೆ ಹೋಗೋಣ ಅಂತಂದರು. ಸೊ ಇವತ್ತು ಷಷ್ಠಿ ಅಂತ ಅಂದ್ಬಿಟ್ಟು ನೋಡಿ ದೇವ್ರ ಪೂಜೆಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀವಿ. ಇಲ್ಲೊಂದು ನಾಗರಕಟ್ಟೆ ಇದೆ ನೋಡ್ಬೋದು. ಸೊ ಇಲ್ಲಿ ನಾವು ಪೂಜೆ ಮಾಡೋಣ ಅಂತ ಬಂದಿದ್ದೀವಿ. ಈಗ ನಾಗರಕಟ್ಟೆಗೆ ತಲುಪಿದ್ದೀವಿ ನಾವು. ಹಾಗೆ ನೀರು, ಒಂದು ಕ್ಯಾನಲ್ಲಿ ನೀರು ಕೂಡ ತೊಗೊಂಡು ಬಂದ್ವಿ. ಪೂಜೆಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಇವಾಗ ಸಿಂಪಲ್ಲಾಗಿ ಪೂಜೆ ಮಾಡ್ಕೊತಾ ಇದ್ದೀವಿ ನೋಡಿ. ದೇವ್ರ ಅರ್ಶಿನ ಕುಂಕುಮ ಎಲ್ಲ ಇಟ್ಟಾಯಿತು. ಫಸ್ಟು ನೀರಲ್ಲಿ ಚೆನ್ನಾಗಿ ತೊಳೆದು ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಮಾಡಿದ್ವಿ. ಅರ್ಶಿನ ಕುಂಕುಮ ಇಟ್ಟು ಹೂವೆಲ್ಲ ಇಟ್ಟು ಹಾಲಿನ ಅಭಿಷೇಕ ಮಾಡಬೇಕು ಇವಾಗ. ನೋಡಿ, ಅಮ್ಮನೂ ಬಂದಿದ್ದಾರೆ, ನನ್ನ ಪಾಪು ಅವಳು ಇದ್ದಾಳೆ, ಅವಳು ಆಗ್ತಾನೆ ಎದ್ದಿದ್ಲು, ಹಂಗೆ ಕರ್ಕೊಂಬಂದ್ಬಿಟ್ವಿ. ಇವಾಗ ನೋಡಿ ಹಾಲಿನ ಅಭಿಷೇಕ ಮಾಡ್ತಿದ್ದೀವಿ. ನಾವು ನಾಗ ಪ್ರತಿಷ್ಠಾಪನೆ ಮಾಡಿಸಿರೋದಕ್ಕೆ ನಾವು ಷಷ್ಠಿ ದಿವಸ ಎಲ್ಲ ಈ ಥರ ಪೂಜೆ ಮಾಡಲೇಬೇಕು. ಸೊ ಮಾಡ್ತೀವಿ. ಒಂದೊಂದು ಸರಿ ಮಿಸ್ ಆಗಿದೆ, ಬಟ್ ಈ ಷಷ್ಠಿನ ಮಿಸ್ ಆಗಬಾರ್ದು ಅಂತ ನಾವಿವತ್ತು ಇಲ್ಲಿಗೆ ಬಂದು ನಾಗ ನಾಗಪ್ಪಗೆ ಹಾಲಿನ ಅಭಿಷೇಕ ಮಾಡ್ತಾಯಿದ್ದೀವಿ, ನೋಡ್ಬೋದು. ಫ್ರೆಂಡ್ಸ್, ನನಗೆ ಈ ಥರ ಎಲ್ಲ ಪೂಜೆ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ತುಂಬ ಒಂಥರ ಪಾಸಿಟಿವ್ ಮೈಂಡು, ಒಂದು ಒಳ್ಳೆಯದಾಗುತ್ತೆ ಅನ್ನೋ ಒಂದು ಧೈರ್ಯ ಸಿಗುತ್ತೆ. ದೇವರು ಪೂಜೆ ಮಾಡೋದೆಲ್ಲ ನಂಗೆ ತುಂಬ ಇಷ್ಟ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಹೇಳ್ಕೊಡ್ತಾಯಿದ್ರು, ಹಾಗೆ ಮಾಡು ಹೀಗೆ ಮಾಡು ಅಂತ ಅಂದ್ಬಿಟ್ಟು, ಮರಕ್ಕೆಲ್ಲ ಅರ್ಶಿನ ಕುಂಕುಮ ಇಡು ಅಂತೆಲ್ಲ ಹೇಳ್ತಾಯಿದ್ರು ನನಗೆ. ಸೊ ಅದಕ್ಕೆ ನಾನು ಮರಕ್ಕೂ ಕೂಡ ಅರ್ಶಿನ ಕುಂಕುಮ ಇಟ್ಟಿದ್ದೀವಿ. ಇದು ಒಂಥರ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನಾನಿಲ್ಲಿ ಎರಡನೇ ಸರಿ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ ಸರೌಂಡಿಂಗು. ಈಗ ಪೂಜೆ ಎಲ್ಲ ಆಯಿತು, ಕಾಯಿ ಹೊಡೆದ್ವಿ. ಸೊ ಎಳ್ನೀರಲ್ಲೂ ಕೂಡ ಅಭಿಷೇಕ ಮಾಡ್ತಾಯಿದ್ದೀವಿ. ಇವಾಗ ಇಲ್ಲಿಂದ ಇಲ್ಲೇ ಹತ್ರದಲ್ಲಿ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿಗೂ ಅಲ್ಲಿಗೂ ಕೂಡ ಹೋಗ್ತೀವಿ.
ಹಾಗೆ ನನ್ನ ಮಗಳು ಕೂಡ ನೋಡಿ ಇಲ್ಲೇ ಹೊಸ ಜಾಗ ಅಂತ ಅಂದ್ಬಿಟ್ಟು ತುಂಬ ಖುಷಿ ಪಟ್ಲು. ಅವಳು ಕೂಡ ಚೆನ್ನಾಗಿ ಆಡಿಕೊಂಡು ಅವಳು ಅವಳಿಗೆ ಹಾಕಿದ ರಬ್ಬರ್ ಬಣ್ಣ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ಕೂದಲು ಹಂಗಿದೆ ಏನೋ ಅಂದ್ಕೊಬೇಡಿ, ಈಗ ತಾನೇ ಎದ್ದಿದ್ದಾಳೆ ಹಂಗಿದ್ದಾಳೆ. ಆ ರಬ್ಬರ್ ಬ್ಯಾಂಡ್ ಎಲ್ಲಿ ಬಿಸಾಕಿದ್ದಾಳೋ ಗೊತ್ತಾಗಿಲ್ಲ ನನಗೆ, ಅದಕ್ಕೆ ನಾನೇ ಹಾಕ್ಕೊಂಡಿರೋಂಥ ರಬ್ಬರ್ ಬ್ಯಾಂಡೇ ಹಾಕಿದೆ, ನನ್ನ ಜಡೆದು ಅವಳಿಗೆ ಹಾಕಿದೆ. ಈಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇದೇ ರಾಮರ ದೇವಸ್ಥಾನ. ಒಳಗಡೆ ಆಂಜನೇಯ ಸ್ವಾಮಿ ವಿಗ್ರಹ ಎಲ್ಲ ಇದೆ. ಇಲ್ಲಿ ಹೊರಗಡೆ ಶಿವಂದು ಒಂದು ಸ್ಟ್ಯಾಚ್ಯೂ ಇದೆ, ತುಂಬ ಚೆನ್ನಾಗಿದೆ. ನನಗೆ ಈಶ್ವರ ಅಂದರೆ ಇಷ್ಟ ಅಲ್ವಾ, ಸೊ ಫಸ್ಟ್ ಟೈಮ್ ನಾನು ನೋಡಿದಾಗ ತುಂಬಾ ಖುಷಿಯಾಗೋಯ್ತು. ನನ್ನ ಮಗಳಿಗೂ ಈ ಪ್ಲೇಸ್ ತುಂಬಾ ಇಷ್ಟ. ಜಿಯಾ ಜಿಯಾ ಅಂತ ಹೋಗ್ಬಿಡ್ತಾಳೆ. ಅವಳಿಗೆ ಆ ನೀರು ಮಧ್ಯದಲ್ಲಿ ಹೋಗ್ಬೇಕು ಅನ್ನೋ ಆಸೆ. ಅವಾಗಿಂದ ಇಲ್ಲೇ ಇರೋಣ ಅಂತ ಒತ್ತಾಯ ಮಾಡ್ತಿದ್ದಾಳೆ.
ಆ ಹಿಂಗ್ ಮಾಡ್ತಾರೆ ಹಿಂಗೆಲ್ಲ. ದೇವಸ್ಥಾನಕ್ಕೆ ಬಂದು ದೇವರಾಗ್ಬಿಟ್ರೆ ನಾವು.
ಫಾಲ್ಸ್ ಐತಲ್ಲ ಇಲ್ಲಿ ಇಲ್ಲಿದೆ, ಇಲ್ಲಿ ಫಾಲ್ಸ್ ಅಲ್ಲಿಂದ ದೇವ್ರ ಮೇಲಿಂದ ನೀರು ಬೀಳೋ ಥರ.
ಮಳೆ ಬಂದಾಗ
ಇಲ್ಲ, ಪೈಪಲ್ಲೆಲ್ಲ ಐತೆ, ಈ ನೀರು ಹಂಗೆ ಹೋಗುತ್ತೆ, ಹಂಗೆ ಫ್ಲೋ ಆಗುತ್ತೆ.
ಹ್ಮ್ ಹೌದಾ? ಚಾಕು ಇಲ್ಲ. ಮಾತಾಡ್ಸ್ ಅಜ್ಜಿನ.
అవునా? ఆ? అమ్మాయి అప్పయ్య.
ಅಮ್ಮಯ್ಯ.
ಅಮ್ಮಾಯಿ ಅಬ್ಬಾಯಿ ಅಬ್ಬಾಯಿ ಥರ ರೆಡಿ ಮಾಡ್ತೀನಿ.
ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇವತ್ತು ಇವ್ರದ್ದೆಲ್ಲ ಪೂಜೆ ಇತ್ತು, ಅದಕ್ಕೆ ಬಂದಿದ್ದಾರೆ.
ಬಟ್ ಇವತ್ತು ನಾಳೆ ದಿನ ಯಾರ್ದು ಪೂಜೆ ಇಲ್ಲ ಅಂತ ಅನ್ಕೋ, ಅವತ್ತು ಬರಬೇಕು, ಹತ್ತುವರೆ ಹನ್ನೊಂದು ಗಂಟೆವರೆಗೂ ಇರಬೇಕು.
ಹಾಗೆ ನಾವು ಇವಾಗ ದೇವಸ್ಥಾನದಿಂದ ಮನೆಗೆ ವಾಪಸ್ ಹೊರಡ್ತಾ ಇದ್ದೀವಿ. ಆನ್ the way ಹೋಗುವಾಗ ನನ್ನ ಮಗಳಿಗಂತೂ ತುಂಬ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದಾಳೆ.
ಬೇಲೂರು ಬಾವು.
ಬರುವಾಗ ತುಂಬ ನಿದ್ದೆ ಕಣ್ಣಲ್ಲಿ ಬರ್ತಾಯಿದ್ಲು, ಇವಾಗ ಫುಲ್ಲು ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ಮನೆಗೆ ಬಂದಿದ ತಕ್ಷಣ ಇಡ್ಲಿ ರೆಡಿಯಾಗಿತ್ತು. ಇಡ್ಲಿ ಎಲ್ಲ ಇಟ್ಬಿಟ್ಟೆ ಹೋಗಿದ್ದು. ಸೊ ನೋಡಿ, ಇಡ್ಲಿ ತುಂಬಾ ಇದ್ದಾವೆ, ಇನ್ನು ಮಧ್ಯಾಹ್ನಕ್ಕಾಗೋಷ್ಟು ಇಡ್ಲಿಗಳನ್ನ ಮಾಡಾಕ್ಬಿಟ್ಟಿದ್ದೀವಿ. ಇಡ್ಲಿ ಚಟ್ನಿ ಹಾಕ್ಕೊಂಡು ಟಿಫನ್ ಕೂಡ ಮಾಡ್ಕೊತಾ ಇದ್ದೀವಿ. ನನ್ನ ಮಗಳು ಕೂಡ ಅಷ್ಟೇ ಇಡ್ಲಿ ತಿಂತಾ ಇದ್ದಾಳೆ. ಅವಳು ಯಾವಾಗಲೂ ಮೊಬೈಲ್ ನೋಡಿಕೊಂಡೇ ತಿನ್ನೋದು ಬಿಡಿ. ಆ ಆ ಕಡೆ ಗಮನ ಇಟ್ಟರೆ ಅವಳಿಗೆ ತಿನ್ನೋ ಕಡೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ಇಲ್ಲಾಂದರೆ ಇಲ್ಲ. ಈಗ ಈವ್ನಿಂಗು ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನ ಯಾವುದೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ನಾನು ರೀಲ್ಸ್ ಮಾಡ್ತಾಯಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಗಮನ ಕೊಟ್ಬಿಟ್ಟಿದ್ದೀನಿ. ಇದಾದಮೇಲೆ ಪಾಪುಗೆ ಒಂದು ಸ್ವಲ್ಪ ಸ್ನ್ಯಾಕ್ಸು ಈ ಥರ ಚಿಪ್ಸ್ ಬರುತ್ತಲ್ಲ, ಅದು ನಮ್ಮ ಪಕ್ಕದ ಮನೆಯವರು ಆಂಟಿ ಒಬ್ಬರು ಅವಳನ್ನ ವಾಕಿಂಗ್ ಕರ್ಕೊಂಡೋದಾಗ ಕೊಡಿಸಿದ್ರು ಅವ್ರು ಅವಳಿಗೆ. ಸೊ ಅದನ್ನು ತಿಂತಾಯಿದ್ದಾಳೆ.
ಫ್ರೆಂಡ್ಸ್, ಇವಾಗ ನೈಟ್ಗೆ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಂಡೆಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸಿಗೂ ಕೂಡ ಹಾಕ್ಕೊಂಡೆ. ಸೊ ಸಿಂಪಲಾಗಿ ಸಾಂಬಾರು ಮಾಡ್ಕೊತೀನಿ. ಸೊ ಹೇಗೆ ಸಾಂಬಾರು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಅಪ್ಪ ಬೆಂಡೆಕಾಯಿ ಹಚ್ಕೊಟ್ಟಿದ್ರು. ನನ್ನ ಮಗಳು ಕೂಡ ಟಿ ವಿ ನೋಡ್ಕೊಂಡು ಅಜ್ಜಿ ಜೊತೆ ಆಟ ಆಡ್ತಾಯಿದ್ಲು. ಇದೇ ಟೈಮು ನಾನು ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಈಗ ಬೆಂಡೆಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಮತ್ತು ಬೆಂಡೆಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈಗ ಬೇಳೆ ಬೇಯಿಸಿಕೊಂಡಿದ್ದೆ. ಬೇಳೆ ಮತ್ತು ಈರುಳ್ಳಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಕೂಡ ತುರಿದಿಟ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಮೆಣಸಿನ್ಕಾಯಿ, ಉಪ್ಪು, ಖಾರ ಮತ್ತು ತುರಿದಿಟ್ಕೊಂಡಿರುವಂಥ ಹಸಿ ಕೊಬ್ಬರಿನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ನುಣ್ಣಗಾಗಿದೆ. ಇದಾದಮೇಲೆ ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಬೇಕು. ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈಗ ಹಚ್ಚಿಟ್ಕೊಂಡಿರೋಂಥ ಒಂದು ಈರುಳ್ಳಿ, ಹಾಂ ಒಂದು ಈರುಳ್ಳಿ ಅಲ್ಲ, ಒಂದು ಅರ್ಧ ಈರುಳ್ಳಿ, ಅರ್ಧ ಸಾಕು, ಒಂದು ಹೊತ್ತಿಗೆ ಮಾಡ್ತಿರೋದು ನೈಟ್ಗೆ ಅಂತ ಅಂದ್ಬಿಟ್ಟು ಒಂದು ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊನ ಹಚ್ಚಿಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಎಲ್ಲಿಗೆ ಬರ್ಬೇಕು? ಏನಾಯ್ತು? ಏನಾಯ್ತಮ್ಮ?
ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫ್ರೈ ಆಗಿದೆ. ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ. ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಈಗ ಆವಾಗಲೇ ಫ್ರೈ ಮಾಡ್ಕೊಂಡಿರೋ ಬೆಂಡೆಕಾಯಿ ಇದೆಯಲ್ಲ, ಅದನ್ನು ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸೊ ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಇದಾದಮೇಲೆ ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಪೇಸ್ಟು, ಸೊ I mean masala, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ. ಆಮೇಲೆ ಮಿಕ್ಸಿಗೆ ಒಂದೆರಡು ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸಾಂಬಾರ್ಗೆ ಹಾಕ್ಕೊಂಡಿದ್ದೀನಿ.
ಓಡು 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 ಓಡು.
ಸೊ ಫ್ರೆಂಡ್ಸ್, ಸಾಂಬಾರು ರೆಡಿಯಾಗಿದೆ.
ಎಲ್ಲಿ ಈ ಕಡೆ ತಿರುಗ.
ನನ್ನ ಮಗಳು ಮೇಲ್ಗಡೆ ಆಟ ಆಡಬೇಕು ಅಂತಂದ್ಲು, ಅದಕ್ಕೆ ಅವಳನ್ನ ಮೇಲ್ಗಡೆ ಕರ್ಕೊಂಬಂದಿದ್ದೀನಿ.
ಬಾಲು ಎತ್ಕೋ
ಇವಾಗ ಒಂದು ಆರು ಮುಕ್ಕಾಲು ಆಗಾಗಿದೆ.
ಎತ್ಕೋ
ಫುಲ್ಲು ಕತ್ಲು ಕತ್ಲು.
ಎತ್ಕೊಬೇಕು ಬಾಲು, ಎತ್ಕೊಂಬರೋಗ, ಓಡ್ ಎತ್ಕೊಂಬ.
ಅವಳಂತೂ ತುಂಬ ಖುಷಿಯಿಂದ ಆಡ್ತಾ ಇದ್ದಾಳೆ.
ನೋಡಿ ವಿಡಿಯೋ ಮಾಡ್ತಿದ್ದೀನಿ, ಎತ್ಕೊಂಬ.
ಹಾಗೆ ಫ್ರೆಂಡ್ಸ್, ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡಿದ್ನಲ್ಲ, ನೈಟು ನನ್ನ ಹಸ್ಬೆಂಡು ಊಟಕ್ಕೆ ಅದೆಲ್ಲ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಅದ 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 ನಿಧಾನ ನಿಧಾನ ನಿಧಾನ. ಏ ವೆರಿ ಗುಡ್. I ನಿನ್ನ ಹತ್ರನೇ ಬಂತು ನೋಡು.
but ಚೆನ್ನಾಗಿದೆ ಬೆಂಡೆಕಾಯಿ ಸಾಂಬಾರು ಅಂತ ಹೇಳಿದ್ರು.
ಹ್ಞೂ ಎತ್ಕೊಂಬರೋಗು.
ನನಗೂ ತುಂಬ ಖುಷಿ ಆಗೋಯಿತು. ನಾನು ಸಾಂಬಾರು ತಿಂದ್ನಲ್ಲ, ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ.
ಗಾಳಿ ಇದೆಯಲ್ಲ ಅದಕ್ಕೆ ಆ ಕಡೆ ಹೋಗ್ತಾ ಇದೆ.
ಈ ರೀತಿ ನೀವು ಟ್ರೈ ಮಾಡ್ಕೊಳ್ಳಿ, ಬೆಂಡೆಕಾಯಿ ಸಾಂಬಾರು ಸೂಪರಾಗಿ ಬರುತ್ತೆ.
ಎತ್ಕೊಂಬ ಕೃತಿಕ್ಷಾ, ಎತ್ಕೊಂಬ.
ಜಾಸ್ತಿ ಕೊಬ್ಬರಿ ಹಾಕಬೇಕು, ಕೊಬ್ಬರಿ ಜಾಸ್ತಿ ಹಾಕಿ ಉಪ್ಪು ಖಾರ ಕರೆಕ್ಟಾಗಿ ಹಾಕಿದ್ರೆ ಸಾಂಬಾರು ಒಳ್ಳೆ ಟೇಸ್ಟ್ ಇರುತ್ತೆ.
ನಿಧಾನ ನಿಧಾನ. ಅಯ್ಯ ಅಯ್ಯ ಅಯ್ಯ, ನಿಧಾನ ನೋಡ್ಕೊಂಬ.
ಸೊ ಸೂಪರಾಗಿ ಬಂದುಬಿಟ್ಟಿತ್ತು ಬೆಂಡೆಕಾಯಿ ಸಾಂಬಾರು.
ಊ
ಸೊ ನನ್ನ ಹಸ್ಬೆಂಡು ಹೇಳ್ತಾಯಿದ್ರು, ಇವತ್ತು ತುಂಬ ಚೆನ್ನಾಗಿ ಮಾಡಿದ್ಯಾ, ಸಖತ್ತಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು.
ನಿಧಾನ.
ನನಗಂತೂ ಫುಲ್ ಖುಷಿ ಆಗೋಯಿತು.
ವಾವ್, ಮತ್ತೆ ಬಂತು ನೋಡು,
ನೋಡಿ ಇವಾಗ ನನ್ನ ಮಗಳು ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ. ಸೊ ಅವಳಿಗೆ ಮೇಲ್ಗಡೆ ಬಾಲಲ್ಲಿ ಆಟ ಆಡಬೇಕಂದ್ರೆ ತುಂಬ ಇಷ್ಟ.
ಮತ್ತೆ ಬಂತು. ವೆರಿ ಗುಡ್, ಫುಟ್ಬಾಲ್ ಪ್ಲೇಯರ್ ಆಗ್ಬಿಡ್ತೀಯಮ್ಮ ನೀನು. Wow, very nice, very good Krutiksha, you are very talented. ಅಯ್ಯೋ ಬಿದ್ದೋಯ್ತು ಕೆಳಗಡೆ. ನಾನು ಎತ್ಕೊಂಡ್ಬಿಡ್ತೀನಿ, ನಾನು ಎತ್ಕೊಂಡ್ಬಿಡ್ತೀನಿ ಇರು, ನಾನು ಎತ್ಕೊಂಡ್ಬಿಡ್ತೀನಿ.
Very good.
ಮಾಡಿ ಮೇಲೆ ಪಾಪು ಜೊತೆ ಚೆನ್ನಾಗಿ ಆಟ ಆಡಿಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಈ ಸೀನ್ ತುಂಬ ಚೆನ್ನಾಗಿತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಸೊ ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮಗೆ ಭೇಟಿ ಆಗ್ತೀನಿ. Thanks for watching. Bye everyone.